ಇದು ಸಂಜೆನಾಗ ಐದು ಗಂಟೆಗೆ ಅದು ರೀ. ನಮ್ಮ ತಮ್ಮ ಊರಿಂದ ಬಂದಾನ ರೀ ಇವತ್ತು. ನಮ್ಮವ್ವ ಗೊಂಜಾಳ ಹಿಟ್ಟು ಕಟ್ಯಾಳ್ರಿ. ನಮ್ಮ ತಂಗಿ ಒಂದು ಸ್ವಲ್ಪ ಗೊಂಜಾಳ ಹಿಟ್ಟು ಕಟ್ಟು ಅಂದಳು, ಹಂಗಾಗಿ ಗೊಂಜಾಳ ಹಿಟ್ಟು ಕಟ್ಯಾಳ್ರಿ ನಮ್ಮವ್ವ. ಆಮ್ಯಾಗ ಒಂದು ಸೀರೆ ಕೊಟ್ಟು ಕಳ್ಸ್ಯಾಳ್ರಿ, ಕಾಟನ್ ಸೀರೆ ಇತ್ತು ಅಲ್ಲಿ. ಅದು ನನಗೆ ಇಷ್ಟ ಆಗಿತ್ತು, ಕೊಡು ಅಂತಂದು ಹೇಳಿದ್ನಿ ರೀ ನಾ, ನನ್ನ ಕೊಟ್ಟಾಳ್ರಿ. ಆಮೇಲೆ ಚಕ್ಲಿ, ಬಿಸ್ಕಿಟ ಅವೇನೋ ನಾಲ್ಕು ಕ್ರೀಮ್ ಬನ್ನದು ತಂದಾನ ರೀ. ಆಮ್ಯಾಗ ಇವು ವೆಜ್ ಪಫ್ ರೀ, ಎಗ್ ಅಲ್ರಿ, ವೆಜ್ ಅದಾವೆ ರೀ. ಆಮ್ಯಾಗ ಇವು ಪೇಡೆ ನೋಡಿರಿ. ನಮ್ಮ ಚಾರು ಒಂದು ಸ್ವಲ್ಪ ಪೇಡೆ ಇಷ್ಟ ಭಾಳ ರೀ ಆಕಿಗೆ, ಸ್ವೀಟ್ ಅಂದ್ರೆ ಇಷ್ಟ ರೀ. ಹಿಂಗಾಗಿ ಪೇಡೆ ಅರ್ಧ ಕೆ ಜಿ ತೊಗೊಂಬಂದಾನ್ರಿ ಅವ. ಇವು ಬ್ರೆಡ್ ನೋಡ್ರಿ ಇವು. ಆಮ್ಯಾಗ ಒಂದು ನಾಲ್ಕು ಕುರ್ಕುರೆ ಪ್ಯಾಕೆಟ್ ತೊಗೊಂಬಂದಾನ ರೀ. ಆಮ್ಯಾಗ ಇಟ್ಟು ಲಾಲಿಪಾಪ್ ಅದಾವೆ ರೀ. ಅವ್ನು ನಮ್ಮ ಚಾರು ಹಿಡ್ಕೊಂಡು ಕೂತಾಳ್ರಿ ಲಾಲಿಪಾಪ. ಅಲ್ಲಿ ಊರಾಗ ವಾರ ಹಿಡ್ದಾರ ಇಲ್ಲಿ, ಹಿಂಗಾಗಿ ಬುತ್ತಿ ಅದು ಕಟ್ಟಂಗಿಲ್ಲ ರೀ ವಾರದ ಮ್ಯಾಗ. ವಾರ ಹಿಡ್ದಂದ್ರೆ ಗೊತ್ತಾಕತ್ತಿಲ್ಲ ಆಮೇಲೆ ಅನ್ಕೋತೇನೆ ರೀ ನಾನು. ಹಿಂಗೆ ದೇವ್ರದ್ದು ವಾರ ಅಂತಂದು ಹಿಡಿದಿರ್ತಾರೆ ರೀ. ಹಿಂಗಾಗಿ ದೇವ್ರ ವಾರದ ಮ್ಯಾಗ ಬುತ್ತಿ ಕಟ್ಟಂಗಿಲ್ಲ ಅಂದ ಅವ್ವ ಏನು ಕೊಟ್ಟಿಲ್ಲ ರೀ. ಹಿಂಗಾಗಿ ಅವನ್ನ ತೊಗೊಂಬಂದಾನ್ರಿ ಅಂಗಡ್ಯಾಗನ. ಆಮ್ಯಾಗ ಅದನ್ನೆಲ್ಲ ತೆಗ್ದಿಟ್ಟು ಮತ್ತು ಮನ್ಯಾಂದ ಬಾಂಡೆ ಕಸದ ಕೆಲಸ ಮುಗಿಸ್ಕೊಂಡ ಅವ್ರಿಕಾಯಿ ಪಲ್ಯ ಮಾಡ್ಬೇಕಂತಂದು ರೆಡಿ ಮಾಡ್ಕೊಂಡೇನಿ ರೀ.
ನೋಡ್ರಿ ನಮ್ಮ ಚಾರು ಇವತ್ತು ಹೆಂಗ ಹಚ್ಕೊಂಡ ಹಣಿ ಏರೈತಿ ನೋಡ್ರಿ ಈಕಿದು.
ಕೈ ಕಾಲು ತೊಗೊಂಡು ದೇವ್ರ ದೀಪ ಅದು ಹಚ್ಚಿ, ನಮ್ಮ ಚಾರನ್ನು ಕೈ ಕಾಲು ತೊಳೆದು ಕುಂಕುಮ ಹಚ್ಚಿ ನೋಡ್ರಿ ಹೆಂಗೆ ಕಾಣತ್ತಳು.
ಯಪ್ಪ,
ಈ ನೆಗಡಿ ಬಂದೈತಿ, ಮೂಗು ಗುಳು ಗುಳು ಮಾಡ್ತಿರ್ತೈತಿ, ತುಮ್ಕು ಆಕತೈತಿ ಆಕೆ ಹಂಗೆ.
ಏ ಮೂಗನೇ ಬಟ್ಕೋಬೇಡ.
ಇನ್ನು ನಾನು ಅಡುಗೆ ಮಾಡಕ್ಕಿದ್ದೇನೆ ರೀ, ಅದಕ್ಕಾಗಿ ಒಂದು ಸ್ವಲ್ಪ ಎತ್ಕೊಂಡೇನಿ ರೀ ಆಕಿನ. ಅದಕ್ಕೆ ಅಡುಗೆ ಮಾಡಕತ್ತೀನಿ ರೀ ನಾ. ಈ ಕಡೆ ಅವ್ರಿಕಾಳು ಕುದಿಯತ್ತೀನಿ ರೀ ಈಗ.
ಅಪ್ಪಾಜಿ, ಅಪ್ಪ, ಏಯ್ ಅಲ್ಲಿ ನೋಡಿ, ಹಾಯ್ ಮಾಡು.
ಅವ್ರಿಕಾಳು ಪಲ್ಯ, ಆಮ್ಯಾಗ ಗೊಂಜಾಳ ರೊಟ್ಟಿ ಮಾಡಂದಾಳ ನಮ್ಮ ತಂಗಿ. ಆಕೆ ಪ್ರೆಗ್ನೆನ್ಸಿ ಅಲ್ರಿ, ಹಿಂಗಾಗಿ ಬಸ್ರಿ ಬೈಕಿ ತಿರ್ಸ್ಲಿಲ್ಲ ಅಂದ್ರೆ ಮುಂದೆ ಹುಟ್ಟು ಕೂಸಿನ ಕಿವಿ ಹೊಡಿತಾವತ್ರಿ ಅವು. ಅವ್ರು ಬೇಕು ಅನ್ಸಿದ್ದು ತಿನ್ಬೇಕತ್ತ. ಹಿಂಗಾಗಿ ಗೊಂಜಾಳ ಹಿಟ್ಟು ತೊಗೊಂಬ ಅಂದಿದ್ದಳ್ರಿ ಆಕೆ ನಮ್ಮವ್ವಾಗ. ಆಕೆ ಕೊಟ್ಟು ಕಳ್ಸಂದಿದ್ದಳ್ರಿ. ಹಿಂಗಾಗಿ ಆಕೆ ಅವರು ಕೊಟ್ಟು ಕಳ್ಸ್ಯಾರು. ಹಿಂಗಾಗಿ ನಾನು ಆತು ರೊಟ್ಟಿ ಮಾಡಿದ್ರೆ ಆತ್ಕಪ್ಪ ತಂದು ಅವ್ರಿಕಾಳು ಪಲ್ಯ ಆಕೆ ನಮ್ಮ ತಂಗಿ ತಿನ್ನಂಗಿಲ್ಲ ರೀ. ನಾನು ಮತ್ತು ಯಾವ್ದು ಮಾಡ್ಲಿ ತಂದು ಕೇಳೀನಿ ರೀ. ಕೇಳೋಣ ಬ್ಯಾಳಿದು ಮಾಡಂದಳ್ರಿ ಆಕೆ. ಹಿಂಗಾಗಿ ಬ್ಯಾಳೆ ಪಲ್ಯ, ಅವ್ರಿಕಾಳು ಪಲ್ಯ, ಆಮ್ಯಾಗ ಗೊಂಜಾಳ ರೊಟ್ಟಿ, ಅನ್ನ ಸಾರು ಇದು ಐತ್ರಿ ಮಾಮೂಲಿ. ಆಮ್ಯಾಗ ಒಂದು ಮೊಸ್ರಿನ ಪ್ಯಾಕೆಟ್ ತರ್ಸ್ಕೊಂಡ್ರಳ್ರಿ ಆಕೆ. ಇಲ್ಲಿ ವಿಡಿಯೋದಾಗ ವಾಯ್ಸ್ ಕೊಟ್ಟೇನು ಕರೀರ್ನ, ಆದ್ರೆ ಮನೆಯವ್ರು ಹಾಡು ಹಚ್ಕೊಂಡು ಕೂತಾರೆ ಸೌಂಡ್ ತೊಗೊಂಡ. ಹಿಂಗಾಗಿ ಅದನ್ನೆಲ್ಲ ಮ್ಯೂಟ್ ಮಾಡಿ ಬೇರೆ ಸೌಂಡ್ ಕೊಟ್ಟೇನಿ ರೀ ನಾ ಇಲ್ಲಿ ಮತ್ತು.
ಆಕಿ ಇದು ರೊಟ್ಟಿ ಅದು ಪಲ್ಯ ಅದು ಕಾಂಬಿನೇಷನ್ ನಮ್ಮ ಮೊಸರು ಬೇಕಾಗಿತ್ತು ರೀ ಆಕಿಗೆ, ಹಿಂಗಾಗಿ ಮೊಸರು ತರ್ಸ್ಕೊಂಡಳ್ರಿ. ಆಮ್ಯಾಗ ಮನ್ಯಾಗ ಇರೋದು ಇವೆಲ್ಲ ಗಜ್ಜರಿ, ಸೌತೆಕಾಯಿ ಇವಿಷ್ಟು ಅದು ಇದ್ದು ರೀ, ಮೆಂತ್ಯ ಪಲ್ಯ ಅದು ಎಲ್ಲ ಕೂಡಿಸ್ಕೊಂಡು ಊಟ ಮಾಡಿದ್ರು. ಅವ್ನು ನಮ್ಮ ತಮ್ಮನೂ ಬಂದಿದ್ಲ ರೀ, ಹಿಂಗಾಗಿ ಎಲ್ಲರೂ ಕೂಡಿ ಮಾಡಿದ್ರು ರೀ. ಇಲ್ಲಿ ರೊಟ್ಟಿ ಮಾಡತ್ತ ನೋಡ್ರಿ ನಾ ಏನೋ ರೀ. ಬುತ್ತಿ ಅದು ಕಟ್ಟೋದಿದ್ರೆ ಅವ್ವ ಅನ್ಸಿಸ್ತು ಎಲ್ಲ ಥರ ಕಟ್ಟಿಬಿಡ್ತದೆ ರೀ. ಹಿಂಗಾಗಿ ಈಗ ಕಟ್ಟೋದಿಲ್ಲ, ನಾನು ಕಟ್ಟಿಲ್ಲ ರೀ. ಇಲ್ಲಿ ನಮ್ಮ ಚಾರು ಊಟನ ಮಾಡಬೇಡ್ರಿ ಆಕಿ. ಒಂಚೂರು ಶೀರಾ ಮಾಡಿದ್ದೀನಿ ರೀ ಆಕಿ ಸಂಬಂಧ. ಪಲ್ಯ ಮಾಡಿ ಶೀರಾ ಮಾಡೇನ ರೊಟ್ಟಿ ಮಾಡತ್ತೀನಿ ರೀ ನಾ ಇಲ್ಲಿ. ನಾ ರೊಟ್ಟಿ ಮಾಡಿದ್ರೆ ನೀ ಆಕಿಗೆ ಊಟ ಮಾಡ್ಸ್ಕೊಂಬಾ ಅಂತಂದು ಕಳ್ಸೀನಿ ರೀ ನಮ್ಮ ತಂಗಿನ. ಆಕೆ ತಿನ್ನುವಾಳ ಉಗುಳಾಕತ್ತಾಳ ಅನ್ಕೋತ ಬಂದಳ್ರಿ ಆಕಿ. ನಮ್ಮ ಮತ್ತು ಅದ ರೊಟ್ಟಿಗೆ ನಾವು ಸ್ವಲ್ಪ ಬ್ಯಾಳೆ ಪಲ್ಯ ಬಡ್ಸಿ ಕೊಟ್ಟಿವಿ ರೀ. ಅದನ್ನ ಒಂದು ಸ್ವಲ್ಪ ತಿನ್ನೋದು, ಒಂದು ಸ್ವಲ್ಪ ಉಗುಳೋದು ಮಾಡಿ ಹೇಳ್ತಾರೆ, ಅದನ್ನ ಚೆನ್ನಾಗಿ ತಿನ್ನಲಿಲ್ಲತ್ತ. ಹಿಂಗಾಗಿ ಒಂದು ಸ್ವಲ್ಪ ಹಾಲಾರು ಕುಡಿತಾಳೆ ನೋಡತ್ತಂದು ಹಾಲು ಕೊಟ್ಟೆನಿ ರೀ ಹಾಕಿ ವಾಟದಾಗ, ಅವನು ಕುಡಿಲಿಲ್ಲ ರೀ ಆಕಿ.
ಅಷ್ಟ್ರಾಗ ಅವ್ರ ದೊಡ್ಡಪ್ಪ ಅಂದ್ರೆ ಅವ್ರ ಅಟ್ಟೆ ಎತ್ಕೊಂಡು ತಿರ್ಗಾಡಕತ್ತಾರ ಆಕಿನ. ಮರಿಸಿ ಒಂದು ಸ್ವಲ್ಪ ಸ್ವಲ್ಪ ಮರಿಸಿ ಮರಿಸಿ ಕುಡಿಸ್ರೆ ಕುಡಿತಾಳೆ ನೋಡ್ಬೇಕಂತಂದು ಅವ್ರು ಕರ್ಕೊಂಡು ತಿರ್ಗಾಡ್ರಲ್ಲ ಕರೆ ಕುಡಿಯಲಿಲ್ಲ ರೀ ಆಕೆ. ಆಕೆ ಒಲ್ಲೆ ಅನ್ಸಿತ್ತು ರೀ ಆಕೆನು ಸರಿಯಾಗಿ ಊಟನ ಮಾಡಲಿಲ್ಲ ರೀ ಆಕೆ. ಹಂಗೆ ಮನ್ಕೊಂದಳು ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಗೊಂಜಾಳ ರೊಟ್ಟಿ ಅದು ಹಿಟ್ಟು ಒಂಚೂರು ದಪ್ಪ ಬಿಸ್ಯಾರ, ಅದನ್ನು ಸಣ್ಣ ಬಿಸಿಲ್ಲ. ಅಂದ್ರೆ ಗೊಂಜಾಳ ಕಾಳು ದಮ್ಮ ಆಕಾವಿಲ್ಲ ರೀ, ಹಿಂಗಾಗಿ ಸಣ್ಣ ಬಿಸಾಕ ಆಗುದಿಲ್ಲ ಅದನ್ನ, ಅಷ್ಟೊಂದು ಒಂಚೂರು ದಮ್ಮ ಆಗುದು ರೀ. ಅಂದ್ರೆ ದೊಡ್ಡ ಗಿರಣಿ ಇದ್ರೆ ಸಣ್ಣ ಆಕತ್ರಿ. ಗಿರಣಿ ಅದು ಎಂಥದೈತೇನೋ ಒಂದು ಚೂರು ಒಂಚೂರು ದಮ್ಮ ಆಗೈತೆ ರೀ. ಹಿಂಗಾಗಿ ಹಿಟ್ಟು ನಾದಿಟ್ಟು ಒಂದು ಎಂಟು ರೊಟ್ಟಿ ಬಿಡಿದ್ರಾಗನ ಮತ್ತು ಹಿಂದಿನ ಹಿಟ್ಟು ಅಳಕನ ಆಗಿಬಿಡ್ತೈತೆ ರೀ ಅದು. ಅದನ್ನು ಹೊಳ್ಳಿ ನಾದ್ಕೋಬೇಕು. ಹಿಂಗಾಗಿ ಹಗಲೆಲ್ಲ ಹಗಲೆಲ್ಲ ನಾದ್ಕೊಂಡು ಮಾಡೀನಿ ರೀ. ನಮ್ಮ ತಮ್ಮನವರನ್ನ ಹೆಚ್ಚಿಗೆ ಮಾಡೀನಿ ರೀ ನಾ ರೊಟ್ಟಿ. ಹಿಂಗಾಗಿ ಬೇಯಿಸಿ ಹುರಿದ್ರು ಅವ್ರು ರೊಟ್ಟಿ. ಅದನ್ನ ಮಾಡತ್ತ ನೋಡ್ರಿ ನಾ ಇಲ್ಲಿ. ಗೊಂಜಾಳ ರೊಟ್ಟಿ ಲಘುನು ಬೇಯಂಗಿಲ್ಲ ರೀ ಅವು. ಎಟ್ಟು ಎಂಟು ಇಪ್ಪತ್ತಕ್ಕೆ ರೊಟ್ಟಿ ಮಾಡಕತ್ತಿದ್ದು, ಈಗ ಒಂಬತ್ತರ ತನಕ ಮಾಡೀನಿ ರೀ ನಾ ರೊಟ್ಟಿ. ಒಂದು ಇಪ್ಪತ್ತದು ಆಗಿರ್ಬೋದು ರೊಟ್ಟಿ. ಅಷ್ಟು ರೊಟ್ಟಿ ಅಷ್ಟೊತ್ತನ ಮಾಡೀನಿ ರೀ. ಲಘು ಬೇಯಂಗಿಲ್ಲ ರೀ ಅವು ರೊಟ್ಟಿ, ಹಿಂಗಾಗಿ ಲಘು ಸುಡಂಗಿಲ್ಲ ನೋಡಿರಿ. ಹಿಂಗಾಗಿ ಲೇಟ್ ಆಕತ್ರಿ. ಬಡಿದೇನು ಲಘು ಲಘು ಮುಗಿಸ್ತೀನಿ ರೀ, ಆದ್ರೆ ಲಘು ಇದು ಹಾಕಿದ್ದಲ್ಲ ರೀ. ಚಾರು ಒಬ್ಬಾಕಿ ಜಪೋ ಇಟ್ಟಂಗೆ ಮಾಡ್ತಾಳೆ ರೀ. ಭಾಳ ಹೊತ್ತಾಗಿತ್ತಂದ್ರೆ ಎತ್ಕೊಂಡ ಅಡುಗೆ ಮಾಡೋಕ್ಕಿಂತ ಮುಂಚೆನೇ ಎತ್ಕೊಂಡೇನು ಕರೆ ರೀ. ಇವರು ನನಗೆ ಕೈ ಮಾಡಿ ಮಾಡಿ ಕೈ ಮಾಡಿ ಮಾಡಿ ಅಳಾಕತ್ತಾಳೆ ರೀ. ಬಂದು ಕೆಳಗೆ ಬಂದು ನೈಟ್ ಹಿಡ್ದು ಜಗ್ಗುದು ಅದು ಮಾಡಕತ್ತಳು. ಹಿಂಗಾಗಿ ಒಂದು ರೊಟ್ಟಿ ಬಡ್ದು ಇಟ್ಕೊಂಡು ಅದು ಬೇಸುತ್ತನ ಅಂತಂದು ಎತ್ಕೊಂಡೇನು ರೀ ಆಕಿನ. ಹಿಂಗೆ ಅವ್ರ ಅವ್ವ ಕರ್ಕೊಂಡ್ ಒಲ್ಲೆ ತೊಳ್ತೈತೆ ನೋಡಿರಿ. ಮತ್ತು ಕೊಟ್ನಿ ಆದ್ರೆ ನಾ ರೊಟ್ಟಿ ಮಾಡತ್ತೀನಿಲ್ಲ, ಹಿಂಗಾಗಿ ಕೊಟ್ನಿ. ರೊಟ್ಟಿ ಆದ್ಮ್ಯಾಗ ಮತ್ತೆ ತೊಗೊಂಡ್ರಿ. ಆಕಿಗೆ ಯಾವಾಗ ಯಾರ ಕಡೆ ಹೋಗ್ಬೇಕು ಅನಿಸ್ತೈತೆ ಅನ್ನೋದು ಗೊತ್ತಿಲ್ಲ ರೀ. ಒಮ್ಮೊಮ್ಮೆ ನನಗೆ ಕೈ ಮಾಡಿ ಅಳ್ತಾಳೆ ರೀ, ಒಮ್ಮೊಮ್ಮೆ ಅವ್ರ ಅವ್ವಾಗನ ಕೈ ಮಾಡಿ ಅಳ್ತಾಳೆ ರೀ. ಹಂಗಾಗಿ ತಲ್ಯಾಗ ಬಂದಂಗೆ ಮಾಡ್ತಾಳೆ ರೀ. ಹಿಂಗಾಗಿ ನೋಡ್ರಿ ಗೊಂಜಾಳ ರೊಟ್ಟಿ. ಅದೆಲ್ಲ ತಿಳು ಬಡ್ದನ್ ರೀ. ಹಿಟ್ಟು ದಮ್ಮ ಆದ್ರೂ ರೊಟ್ಟಿ ಬಿಡುವಾಗ ಏನು ಪ್ರಾಬ್ಲಮ್ ಮಾಡಿಲ್ಲ ರೀ, ಅವು ಚಲೋ ಅದ ಆಗತ್ತವು. ಚಲೋ ಬಡ್ದನ್ ಅದೆಲ್ಲ ತೆಳುವನಾಗ್ಯಾವು. ಹಂಗೆ ಅನ್ನ ಸಾರು ಅನ್ಕ ಮಧ್ಯಾಹ್ನ ಬಿಸಿದು ಮಾಡೀನಿ ರೀ. ಮಧ್ಯಾಹ್ನದಂದನ ಅನ್ನ ಸಾರು ಆಯಿತು. ಅನ್ನ ಸಾರು ಏನು ಮಾಡಕ್ಕೆ ಹೋಗ್ಲಿಲ್ಲ ರೀ ನಾ ಇಲ್ಲಿ. ಅಷ್ಟೇ ರೊಟ್ಟಿ ಎರಡು ಥರ ಪಲ್ಯ ಇಷ್ಟ ಮಾಡ್ಕೊಂಡ್ರಿ. ಪಲ್ಯ ಅನ್ಕ ಒಂದೇ ಥರ ಯಾವಾಗೂ ತಿನ್ನಂಗಿಲ್ಲ ರೀ ನಮ್ಮ ಮನ್ಯಾಗ. ಒಂದೇ ಥರ ಯಾವಾಗೂ ಮಾಡಂಗಿಲ್ಲ ರೀ. ಮನ್ಯಾಗ ಗಂಡು ಮಕ್ಳು ಅನ್ನೋದಕ್ಕಿಂತ ನಮ್ಗನ ಒಂದೇ ಥರ ಪಲ್ಯ ಆದ್ರೆ ಊಟನ ಹೋಗಂಗಿಲ್ಲ ರೀ, ಒಲ್ಲೆ ಅನ್ಸಿಬಿಡ್ತೈತಿ. ಹಿಂಗಾಗಿ ಎರಡು ಥರ ಪಲ್ಯ ಬೇಕಾ ರೀ. ಸಾರು ಮಾಡಿದರೂ ಎರಡು ಥರ ಪಲ್ಯ ಮಾಡ್ತೀವಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇದು ರೊಟ್ಟಿ ಲಾಸ್ಟ್ ಮಾಡೋ ರೊಟ್ಟಿ ಸಣ್ಣದು ಮಾಡಿದ್ರೆ ತವ್ರ ಮನೆಗೇನೋ ಬಡತನ ಬತ್ ಬರ್ತೈತಿ ಅಂತಾರೆ ರೀ. ಖರೇನ ಸುಳ್ಳು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಒಂಚೂರು ಸಾ ಹಿಟ್ಟನ್ನು ಉಳಿತ್ರಿ, ಅದು ಲಾಸ್ಟಿಗೆ ಸಣ್ಣ ಮಾಡೀನಿ ರೀ ಅಂತಾರೆ ರೀ. ಆದ್ರೆ ಸಣ್ಣದು ಮಾಡಬಾರ್ದು, ತವ್ರ ಮನೆಗೆ ಬಡತನ ಬರ್ತೈತಿ ಅಂತಂದು. ಅದನ್ನೇ ನಾವು ಅಷ್ಟು ತಲೆ ಕೆಡ್ಸ್ಕೊಳಂಗಿಲ್ಲ, ಮಾಡಂಗೆ ಮಾಡೀನಿ ರೀ ನಾನು.
ನಮ್ಮ ತಮ್ಮ ಏನೈತ್ರಿ ಈಗ ಕೋಳಿ ಪಾರಮ್ ಐತ್ರಿ ಅವ್ರದ್ದು ಕೋಳಿ ಪಾರಮ್ಮ. ಹಿಂಗಾಗಿ ಕೋಳಿ ಮೊನ್ನೆ ಹೋಗ್ಯಾವ ರೀ. ಕೋಳಿ ಹೋಗ್ಯಾವು, ಮತ್ತು ಇನ್ನು ಮುಂದೆ ಕೋಳಿ ಬರಂದು ಅಂದ್ರೆ ಬರಂಗಿಲ್ಲ. ಈಗ ಬಾ ಅಂತಂದು ನಾನು ಬಂದಾನ ರೀ. ಈಗ ನಿನ್ನೆ ಸಂಜೆನಾಗದು ಬಂದಾನ ರೀ. ಇನ್ನು ಒಂದು ಎರಡು ದಿವ್ಸ ಇರ್ತಾನಂತಂದು ಹೇಳ್ಯಾನ ರೀ. ಹಂಗೆ ಅವರು ಕೋಳಿ ಕೆಲಸ ಪಾರಮ್ದಾಗ ಕೆಲಸ ಮಾಡ್ಕೋತನ ಕಾಲೇಜ್ಗೆ ಹೋಗ್ತಾನ್ರಿ ಅವ. ಇನ್ನೂ ಒಬ್ಬ ಸಣ್ಣವ ತಮ್ಮದಾನ ನಮ್ಗೆ, ನಮ್ಗಿಬ್ಬರು ತಮ್ಮಗಳು ರೀ. ಅವೇನೈತ್ರಿ ಟೆಂತನ ಮುಗಿಸಿ ಸಾಲಿ ಬಿಟ್ಟು ಪಾರಮನ ಮಾ ಪಾರಮ್ದಾಗ ಕೆಲಸನ ಮಾಡ್ತಾನೆ ರೀ ಅವ. ಪೂರ್ತಿ ಫಾರಮ್ ಅವಂಗಾರಿ ಅದು. ಇವೇನೈತ್ರಿ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾನೆ ರೀ. ಹೆಲ್ಪ್ ಮಾಡ್ತಾನಂದ್ರು ಈಗ ಅನ್ಕ ಕೆಲಸ ಮಾಡ್ಬೇಕು ರೀ ಅವ್ನು ಕೂಡ. ಅವ್ನು ಪೂರ್ತಿ ರೂಢ ಆಗುತ್ತಾನ, ಇನ್ನೊಂಚೂರು ದೊಡ್ಡವ ಆಗುತ್ತಾನ. ಈಗ ಟೆಂತ್ ಮುಗಿದ ಪೆಟ್ಟಿಗೆ ಅದಕ್ಕೆ ಐತೇನು ರೀ ಅವ. ಇನ್ನು ಮುಗಿಸಿದ ಮ್ಯಾಗ ಈಗ ಇವಂದು ಪೂರ ಸಾಲಿ ಕಂಪ್ಲೀಟ್ ಆಗುತ್ತಾನ ಒಂಚೂರು ಚೂರು ಹೋಗಬೇಕು ರೀ ಅವ. ಆಮ್ಯಾಗ ಎಲ್ಲರ ಬೇರೆ ಕಡೆ ಸಾಲಿಗೆ ಅದು ಹೋದಂದ್ರೆ ಏನು ಅನಿವಾರ್ಯ ಏನು ಮಾಡಕ್ಕೆ ಬರಂಗಿಲ್ಲ ರೀ. ನಮ್ಮ ಅಪ್ಪಾರು ಅಷ್ಟು ಇರ್ತಾರೆ, ಇಬ್ಬರು ಕೂಡಿ ಮಾಡ್ಕೋತಾರೆ ರೀ. ಮತ್ತು ಈಗ ಈಗ ಖಾಲಿ ಅದಾನ ಏನಾಕತ್ರಿ. ಮೊನ್ನೆ ಬಾ ಬಾ ಅಂದಿದ್ರು ಬರವಲ್ಲಾಗಿದ್ದವ. ಈಗ ಖಾಲಿ ಅದಾನೆ ಬರ್ತ್ನಾಳ ಹಂಗಿದ್ರ ಅಂತಂದ್ರಿ. ಹಂಗಂದ್ರೆ ಬಾರಪ್ಪ ಅಂತಂದು ಹೇಳಿದ್ರು ರೀ. ಬಂದ ಅವನು ಸಣ್ಣವ ಬರ್ತನಾನತ್ತಿದ್ರಿ. ಇಬ್ಬರು ಒಮ್ಮೆ ಈ ಕಡೆ ನಾನು ಆ ಕಡೆ ದನಗಳು ಕರುಗಳು ಅದಾವ್ರಿ ಅವರು. ಅವಾಗಷ್ಟು ಹೈರಾಣ ಆಕತಿ ಬ್ಯಾಡ ತಂದ ಬಿಟ್ಟಿವ್ರಿ. ಇವ ಒಬ್ಬನೇ ಬಂದಾನ್ರಿ. ಈಗ ತೋರಿಸ್ತೀನಿ ರೀ ಮುಂದೆ ಅವ್ನು ವಿಡಿಯೋದಾಗ ಅದಾನ ರೀ. ನಾ ಇನ್ನೊಂದು ಎರಡು ಮೂರು ದಿವ್ಸ ಇರ್ತಾನೆ. ಈಗಿನ ಈಗಿನ ವಿಡಿಯೋದೊಳಗೆ ಕೈಯಲ್ಲಿ ಇದ್ದಂಗಿಲ್ಲ ರೀ ಅವ. ಅದನ್ನ ತಿನ್ಸೋದು ತೊಗೊಂಬಂದಿಟ್ಟು ಬಂದು ಪೆಟ್ಟಿಗೆ ನೀರು ತರಕ್ಕೆ ಹೋಗಿದ್ರಿ ಅವ. ಮನ್ಯಾಗ ನೀರು ಖಾಲಿ ಆಗಿದ್ರು, ಫಿಲ್ಟ್ರ್ ನೀರು ನೀರು ತರಕ್ಕೆ ಹೋಗಿದ್ರಿ. ಹಿಂಗಾಗಿ ಎಲ್ಲಿ ಕಾಣಿಸಿಲ್ಲ ರೀ ವಿಡಿಯೋ ಒಳಗೆ. ಈ ಊಟ ಮಾಡಕ್ಕೆ ಒಂದು ವಿಡಿಯೋ ಮಾಡೇನಿ ಖರೆ, ವಿಡಿಯೋ ಕ್ಲಿಪ್ಪಿಂಗ್ ಇದ್ರೊಳಗೆ ಶೇರ್ ಮಾಡೇನೋ ಇಲ್ಲೋ ಗೊತ್ತಿಲ್ಲ ರೀ. ನೋಡೋಣ ರೀ, ಶೇರ್ ಮಾಡಿದ್ನಂದ್ರೆ ಕಾಣಿಸ್ತಾನೆ ರೀ, ಇರ್ತಾನು, ಇಲ್ಲಂದ್ರೆ ಇಲ್ಲ ರೀ. ಇಲ್ಲಿ ನೋಡ್ರಿ, ನಾವು ರಾತ್ರಿ ಎಲ್ಲ ಊಟ ಮಾಡಕ್ಕೆ ರೀ. ನಮ್ಮ ಚಾರು ಮಾಡ್ಕೊಂಡಾರ್ರಿ ಇಲ್ಲಿ. ಇಲ್ಲಿ ನಮ್ಮ ಮನೆಯವ್ರು ಕೂತಾರ್ರಿ. ಇಲ್ಲಿ ನಾ ಕೂತೇನೆ ರೀ, ನಮ್ಮ ತಾತ. ಆಮ್ಯಾಗ ಅವ್ರಿಬ್ರು ಅಲ್ಲಿ ಕೂತಾರ್ರಿ. ನಮ್ಮ ತಮ್ಮಾರ ಇಲ್ಲಿ ಕೂತಾವ. ಇವನ ನೋಡ್ರಿ ನಮ್ಮ ತಮ್ಮ. ನಮ್ಮ ಟೇಲರ್ ಅವ್ರು ನಮ್ಮ ಚಾರುನ ಗಾಡಿ ಇಟ್ಕೊಂಡಾರ್ರಿ ಇಲ್ಲಿ. ಅದು ಊಟ ಮಾಡಾಕ ಮೊಬೈಲ್ ನೋಡಕ್ಕೆ ಇಟ್ಕೊಂಡಾರ ನೋಡ್ರಿ ಅದನ್ನ ಗಾಡಿ. ಇದು ನೋಡ್ರಿ ಇವತ್ತಿನ ರಾತ್ರಿ ಊಟ ನಮ್ಮದು.